ಏ, ನೀರಿಗೆ ತಗೊಂಡ್ ಬಾ.
ಹಾಜಿ ಲಾಯಿ. ರೀ, ಯಾರ್ರೀ ಅವಳು? ಕೊಡ್ರಿ ಮೊಬೈಲ್ನ.
ಏ, ಅಂದ್ರಿಗೆ ಜಾ ಕಾಣಾಗಿ ರೆಡಿ ಮಾಡೋಗು.
ಪ್ರೀತಿ ಪ್ರೀತಿ ಅಂತ ಹೇಳಿ ಈ ಬ್ಯೂಟಿಫುಲ್ ಪಾರುನ ನೀವು ದೂರ ಮಾಡ್ತಾ ಇದ್ದೀರಾ, ದೂರ ಮಾಡ್ತಾ ಇದ್ದೀರಾ.
ಏ, ಜಾಸ್ತಿಗೆ ಬಾತ್ ಮತ್ ಕರ್, ನಿಕಲ್ ಅಂದರ್.
ಹಾ, ಇವಾಗ ಅಂದರ್ ಜಾನ. ಮೊದಲು ಅಂದರ್ ಬಾ ಬಾ ಅಂತ ಕರೆಯೋರು ಅವಳು ಯಾವಳು ಸೌತಿಗೋಸ್ಕರ ನನಗೆ ದೂರ ಮಾಡ್ತಾ ಇದ್ದೀರಾ?
ಪೇಪರ್ ಏನೇ ಕೊಟ್ಟೆ? ಆ ಏ, ಅಪ್ಪ.
देव्या यया ततमिदं जगदात्मशक्त्या या श्री स्वयं सुकृतिना भवनेष्वलक्ष्मीः पापात्मनां हृदयेषु बुद्धिः। श्रद्धा।
ಇನ್ನೂ ಇವಳ ಜೊತೆ ಮಲ್ಕೊಂಬಂದಿದ್ಯಾ? ಇವತ್ತು ನನ್ನ ನಿನ್ನ ಎಲ್ಲ ಬಂದು ನಾನು ಹೋಗ್ತೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ, ನಮಸ್ಕಾರ ಕಣ ನೀನು.